ಕಣ್ಣಾರೆ ಕಂಡ ದೃಶ್ಯಕ್ಕೆ ಅದೆಷ್ಟೋ ದಿನ ಊಟ ಮಾಡಲಾಗದೆ ತಾನು ಅನಾರೋಗ್ಯಕ್ಕೆ ತುತ್ತಾದ ಮಲಗಿದಂತೆ ಕತೆ ಯೋಗಿ ಶದ್ದು ಗಾಯದ ತಲೆಯ ತುಂಬಾ ಹೊಳೆಗಳನ್ನು ಮೂಡುವಲ್ಲಿ ನಮ್ಮೆಲ್ಲ ಮನಸ್ಕರಿಸಕ್ಕೂ ಸಾಧ್ಯವಿಲ್ಲ ಆದ್ರೆ ಸ್ಥಾಯಿ ವರ್ತದಲ್ಲಿದ್ದಾಗ ಅದೆಷ್ಟು ರಾಷ್ಟ್ರ ಬದುಕಿಸಿದ ಕೆಲಸ ಇಲ್ಲಿ ಯೋಗೇಶ್ವರ ಕಂಡಕ್ಕಿದೆ ಆದ್ರೆ ನಮ್ಮ ಒಂದು ದಿನದ ಕಥೆಯಲ್ಲ ಹಾಸಿಗೆ ನೋಡಿದ್ ಯಾರು ಬಡವರಲ್ಲ ಎಲ್ಲಾ ಶ್ರೀಮಂತರು ಚೆನ್ನಾಗಿ ಮಕ್ಕಳ ಓದ್ಬಿಟ್ಟು ಅವರೆಲ್ಲ ವರ್ದೇಶಕ್ಕೆ ಹೋಗಿರ್ತಾರೆ ಇವ್ ಪಾಟು ಹಿಂಗಾಗಿರ್ಲಿದೆ ಇವನ್ನೆಲ್ಲ ಕಾಪಾಡ ಅಂತ ಅವ್ರ ಮಗ

¡Ey, ey! ¡Cámara, ಮಕ್ಕಳೇ ದೇವ್ರ ಸಮಾನ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ ತುಂಬಾ ಮಾತಾಡಿ ನಿಮಗೆ ಬೋರ್ ಮಾಡಲ್ಲ ಮೊದಲನೇದಾಗಿ ನಮ್ಮ ಚಂದನಣ್ಣ ಅವ್ರಿಗೆ ಅವರ ತಂದೆ ತಾಯಿ ದಯವಿಟ್ಟು ಮುಂದೆ ಬನ್ನಿ ದಯವಿಟ್ಟು ಸರ್ ಪ್ಲೀಸ್ ಒಂದೇ ಒಂದ್ ಸೆಕೆಂಡ್ ಎಷ್ಟು ಶ್ರಮ ಬಿದ್ದು ಮತ್ತೆ ಅವ್ರ ಜೊತೆಲಿರ್ತಕ್ಕಂಥ ಸಾಕಷ್ಟು ಜನ ಸ್ನೇಹಿತರು ದಯವಿಟ್ಟು ಇವ್ರಿಗೆ ಜೋರಾಗೊಂದ್ಸತಿ ಕ್ಲಾಸ್ ಮಾಡೋಣ ಒಂದು ಅದ್ಭುತವಾದಂತ ಕಾರ್ಯಕ್ರಮ ಮಾಡಿ ಅವ್ರ ಬಗ್ಗೆ ಅಪ್ಪಾಜಿ ಅವ್ರ ಬಗ್ಗೆ ಕೇಳ್ಪಟ್ಟೆ ನಾನು ಸಾಕಷ್ಟು ಸಮಾಜ ಸೇವೆ ಒಂದು ಸ್ಕೂಲನ್ನ ಸ್ಥಾಪನೆ ಮಾಡಿ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತೇಳಿ ಸಾಕಷ್ಟು ಜನ ಬಡವರು ಕೂಡ ದಾರಿದೀಪ ಆಗಿದ್ದಾರೆ ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ನಿಮ್ಮ ಆಶೀರ್ವಾದನ ಮೇಲೆರ್ಲಿ ಒಳ್ಳೇದಾಗಿ ಎರಡೇ ಮಾತಾ ಮುಗಿಸ್ಬಿಡ್ತೀನಿ ತುಂಬಾ ಮಾತಾಡೋದಕ್ಕೆ ಇಷ್ಟಪಡಲ್ಲ ಈ ವಿಡಿಯೋ ಇಂದ ನೀವು ಏನ್ ಅರ್ಥ ಮಾಡಿಕೊಂಡ್ರೋ ಗೊತ್ತಿಲ್ಲ ನನಗೆ ಬಟ್ ಆದ್ರೆ ಇದು ಸರಿಸುಮಾರು ಒಂದು ಹತ್ತು ವರ್ಷದ ಶ್ರಮದ ವಿಡಿಯೋ ಇದು ಕೇವಲ ಒಂದು ಮೂರು ನಿಮಿಷ ಅಷ್ಟೇ ನಿಮ್ಗೆ ನಾವು ತೋರಿಸಿರೋದು ಇವ್ರೆಲ್ಲರೂ ಕೂಡ ನೀವ್ ಅನ್ಕೊಂಡಿರ್ತೀರಾ ಇವ್ರನ್ನೆಲ್ಲ ಯೋಗೇಶ್ ದುಡ್ಡಿಸ್ಕೊಂಡ್ ಸಾಕ್ತಿರ್ಬೋದು ಅವ್ರ ಮಕ್ಕಳು ಅವರಿಗೆ ಫೀಸ್ ಪೇ ಮಾಡಿ ಸಾಕ್ತಿರ್ಬೋದು ಅಂತ ನೀವ್ ಅನ್ಕೊಂಡಿರ್ತೀರಾ ಅದು ಖಂಡಿತ ಸುಳ್ಳು ಇವತ್ತು ಬೀದಿಗಳಲ್ಲಿ ರೋಡ್ ರೋಡ್ ಅಲ್ಲಿ ಅನಾಥವಾಗಿ ಎಷ್ಟೋ ಜನ ಮಲಗ್ತಾ ಇದಾರೆ ಪ್ರತಿದಿನ ಪ್ರತಿನಿತ್ಯ ಸಾಯ್ತಾ ಇದಾರೆ ಅಂತ ವ್ಯಕ್ತಿಗಳನ್ನ ಗುರುತಿಸಿ ಇವತ್ತು ಜನಸ್ನೇಹಿ ಆಶ್ರಮದಲ್ಲಿ ಬರೋಬರಿ ನೂರ ಅರವತ್ತೈದು ಜನ ದೇವ್ರ ಮಕ್ಕಳನ್ನ ನಾವು ನೋಡ್ಕೊಳ್ತಾ ಇದ್ದೀವಿ ಅವರನ್ನ ಅನಾಥ ಅಂತ ಹೇಳ್ತಾ ಇಲ್ಲ ನಾನು ಒಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿ ಈ ಸೇವೆಯನ್ನು ಆಯ್ಕೆ ಮಾಡಿಕೊಂಡು ಇವತ್ತು ಸರ್ಕಾರದ ಯಾವುದೇ ಅನುದಾನಗಳನ್ನ ತಗೊಳ್ಳದೆ ಕೇವಲ ಜನ ಕೊಟ್ಟಂತ ಹಣದಲ್ಲಿ ಜನ ಕೊಟ್ಟಂತ ಪ್ರೀತಿಯಲ್ಲಿ ಇವತ್ತು ನೂರ ಐವತ್ತು ನೂರ ಎಪ್ಪತ್ತು ನಾನು ನೋಡ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ ನೀವೆಲ್ಲರೂ ಚೆನ್ನಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡಿಸ್ತಾ ಇದ್ದೀರಾ ಒಳ್ಳೆ ಬಟ್ಟೆ ಕೊಡಿಸ್ತಾ ಇದ್ದೀರಾ ಕಾರ್ ಕೇಳಿದ್ರೆ ಕಾರ್ ಕೊಡಿಸ್ತಿದ್ದೀರಾ ಬೈಕ್ ಕೇಳಿದ್ರೆ ಬೈಕ್ ಕೊಡಿಸ್ತಿದಿರಾ ಅವ್ರನ್ನ ಒಳ್ಳೆ ಕೆಲ್ಸ ಸಿಗ್ಬೇಕು ಅನ್ನೋ ಕಾಣ್ತಾ ಷ್ಟು ನಿಮ್ಮ ಜೀವವನ್ನೇ ಪಣ ಇಟ್ಟು ಅವರನ್ನ ನೋಡ್ಕೊಳ್ತಾ ಇದ್ದೀರಾ ಆದ್ರೆ ಕೊನೆಗಾಲದಲ್ಲಿ ಅವ್ರಿಗೆ ಲಕ್ಷನೋ ನೋ ಎರಡ್ ಲಕ್ಷ ನೋ ಮೂರು ಲಕ್ಷ ಸಂಬಳ ಬರ್ತಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಮ್ಮಗಳನ್ನ ಸಾಕೋಕ್ಕಾಗದೆ ಬೀದಿಯಲ್ಲಿ ಬಿಡ್ತಾ ಇದ್ದಾರೆ ಅಂದ್ರೆ ಎಜುಕೇಶನ್ ಕೊಡೋದು ತಪ್ಪು ಅನ್ನೋದು ನನ್ನ ಮಾತಲ್ಲ ಪ್ರತಿಯೊಬ್ಬ ಮಗುವಿಗೆ ಸಂಸ್ಕಾರ ಅನ್ನೋದು ಕೊಟ್ಟಾಗ ಮಾತ್ರ ಎಜುಕೇಶನ್ ಒಂದು ಅರ್ಥ ಇರುತ್ತೆ ಅನ್ನೋದು ನನ್ನ ಮಾತು ಹ ಖಂಡಿತ ಇವಾಗ ಅಣ್ಣವ್ರ ಒಂದ್ ಮಾತು ಹೇಳಿದ್ರು ಹಳ್ಳಿ ಕಡೆ ಭವಿಷ್ಯ ನೀವು ನೋಡಿರ್ಬೋದು ಹಳ್ಳಿ ಕಡೆ ಯಾರು ಕೂಡ ತಂದೆ ತಾಯಿನ ರಸ್ತೆ ಬಿಡೋದಿಲ್ಲ ಅಣ್ಣ ಸಿಟಿಗಳೇ ಬರೀ ನಾನ್ ಇವತ್ತು ನೋಡ್ದಂಗೆ ಅಣ್ಣ ಎಲ್ಲ ಅನುಕೂಲವಂತರು ಸ್ಥಿತಿವಂತರು ಶ್ರೀಮಂತರು ಇಂಥವ್ರೆ ತಂದೆ ತಾಯಿ ದಿನ ಬೀದಿಗೆ ಬಿಡ್ತಾ ಇದಾರೆ ಯಾಕಂದ್ರೆ ಕಾರ್ಯಕ್ರಮ ನಡೀಬೇಕಾಗಿದೆ ನಾನೊಂದ್ ಎರಡು ಮಾತು ಮುಗಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಈ ಕಾರ್ಯಕ್ರಮಕ್ಕೆ ಒಬ್ಬ ಸಣ್ಣ ಸೇವಕನನ್ನ ಗುರುತಿಸಿ ಕರೆದಿದ್ದಕ್ಕೆ ಎಲ್ಲರಿಗೂ ಕೂಡ ಮೊದಲನೇದಾಗಿ ನಾನು ಚಂದನಣ್ಣವ್ರಿಗೆ ಅಣ್ಣವ್ರಿಗೆ ಅಣ್ಣ ಪ್ಲೀಸ್ ಬನ್ನಿ ದಯವಿಟ್ಟು ಬನ್ನಿ ನೋಡಿ ಎಷ್ಟು ಸಿಂಪ್ಲಿಸಿಟಿ ನೋಡಿ ತಂದೆಯವರು ಒಳ್ಳೆ ಹೆಸರು ಮಾಡಿದ್ದಾರೆ ಒಳ್ಳೆ ಆಸ್ತಿ ಸಂಪಾದನೆ ಮಾಡಿದ್ದಾರೆ ತುಂಬಾ ಅನುಕೂಲ ವಸ್ತುವಾಗಿದ್ದಾರೆ ಬಟ್ ಅವ್ರು ಸಿಂಪ್ಲಿಸಿಟಿ ನೋಡಿ ಪ್ರತಿ ವರ್ಷ ನಮ್ಮ ಆಶ್ರಮದಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಏನಾದರೂ ಕುಂದು ಕೊರತೆಗಳಿದ್ರೆ ಸಹಾಯವನ್ನ ಮಾಡ್ತಾರೆ ದಯವಿಟ್ಟು ಜೋರಾಗೊಂದ್ಸತಿ ಕ್ಲಾಸ್ನ ದುಡ್ಡು ಎಲ್ಲರ ಹತ್ರ ಇರುತ್ತೆ ಆಸ್ತಿ ಎಲ್ಲರ ಹತ್ರ ಇರುತ್ತೆ ಕೋಟಿ ಕೋಟಿ ದುಡ್ಡು ಮುಡ್ಗಿದ್ರು ಏನು ದೊಡ್ಡ ಪ್ರಯೋಜನ ಇಲ್ಲ ನಾವು ಒಳ್ಳೆ ಮನ್ಸಿರ್ಬೇಕು ಆ ಮನ್ಸಿರ್ತಕ್ಕಂಥ ಅಣ್ಣವ್ರಿಗೆ ಒಳ್ಳೇದಾಗ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನಂಗೆ ಒಂದ್ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು ಆಮೇಲೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲಾ ತಂದೆ ತಾಯಿ ಪಾದಕ್ಕೂ ನನ್ನ ನಮಸ್ಕಾರಗಳು ದಯವಿಟ್ಟು ಎಲ್ರು ಕೂಡ ಆಶೀರ್ವಾದ ಮಾಡಿ ಜನಸ್ನೇಹಿ ಸ್ನೇಹಿ ಯೂಟ್ಯೂಬ್ ಇನ್ಸ್ಟಾಗ್ರಾಮು ಫೇಸ್ಬುಕ್ ನ ಫಾಲೋ ಮಾಡಿ ಕೈಲಾದ್ರೆ ದಯವಿಟ್ಟು ಸಹಾಯ ಮಾಡಿ ಈಗಿರೋ ಜಾಗ ಸಾಕಾಗ್ತಿಲ್ಲ ಅಂತ ಹೊಸದಾಗಿ ಕಟ್ಟಡ ನಿರ್ಮಾಣ ಮಾಡ್ತಾ ಇದೀವಿ ಬರೋಬ್ಬರಿ ಐದು ಸಾವಿರ ಜನಕ್ಕೆ ಐದು ಸಾವಿರ ಜನ ರಸ್ತೆಯಲ್ಲಿ ಮಲಗುವಂತ ಅನಾಥರಿಗೆ ಮಾತ್ರ ದಯವಿಟ್ಟು ಎಲ್ರು ಸಪೋರ್ಟ್ ಮಾಡಿ ಒಂದೊಂದು ಮೂಟೆ ಸಿಮೆಂಟ್ ಕೊಟ್ಟರು ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಎಲ್ರಿಗೂ ಒಳ್ಳೇದಾಗ್ಲಿ ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡಲಿ ಆಮೇಲೆ ಯಾವುದೇ ಜಾತಿ ಯಾವುದೇ ಧರ್ಮ ಯಾವುದು ಕೂಡ ನಮ್ಮಲ್ಲಿಲ್ಲ ಸರ್ವಧರ್ಮವು ಒಂದೇ ಮನುಷ್ಯನಾಗಿ ಹುಟ್ಟಿದೀವಿ ಮನುಷ್ಯನಾಗಿ ಸಾಯ್ಬೇಕು ಅನ್ನೋದು ನನ್ನ ಒಂದು ತತ್ವ ಎಲ್ರಿಗೂ ಒಳ್ಳೇದಾಗ್ಲಿ ಶನೇಶ್ವರ ಒಳ್ಳೇದ್ ಮಾಡಿ ನನ್ನ ತತ್ವ